Bengaluru ಇನಲ್ಲಿ IPS ಅಧಿಕಾರಿಯ ಹೈ ಡ್ರಾಮಾ. IPS ಅಧಿಕಾರಿಯ ಹೈ ಡ್ರಾಮಕ್ಕೆ ಬೆಚ್ಚಿ ಬಿದ್ದ ಸಿಸಿಬಿ ಅಧಿಕಾರಿಗಳು. ಡಿಐಜಿ ಲಿಂಕ್ ಅಧಿಕಾರಿಯಾಗಿರುವ IPS ಅಧಿಕಾರಿ ಶನಿವಾರ ಮಿಡ್ನೈಟ್ನಲ್ಲಿ IPS ಅಧಿಕಾರಿ ಕಿರಿಕ್ ಅನ್ನ ತೆಗೆದಿದ್ದಾರೆ. ಕ್ಯಾಬ್ ಚಾಲಕರ ಜೊತೆ ಮಿಡ್ನೈಟ್ನಲ್ಲಿ IPS ಅಧಿಕಾರಿ ಕಿರಿಕ್ ಮಾಡಿಕೊಂಡಿದ್ದಾರೆ. AshokNagar ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಶನಿವಾರ AshokNagar ದ ಪಬ್ಗೆ ಹೋಗಿದ್ದಂತಹ IPS ಅಧಿಕಾರಿ ನಂತರ ಪಬ್ನಿಂದ ಮಿಡ್ನೈಟ್ನಲ್ಲಿ ಹೊರಬಂದು ಕ್ಯಾಬ್ ಅನ್ನ ಬುಕ್ ಮಾಡಿರ್ತಾರೆ. ಕುಡಿದ ಮತ್ತಿನಲ್ಲಿ 2-3 ಕ್ಯಾಬ್ ಬುಕ್ ಮಾಡಿದ್ದಂತಹ ಅಧಿಕಾರಿ ನಂತರ ಬುಕ್ ಮಾಡಿದ್ದ 3 ಕ್ಯಾಬ್ಗಳು ಪಬ್ ಬಳಿ ಬಂದಿತ್ತು. ಬುಕ್ಕಿಂಗ್ಗಳನ್ನ ರದ್ದು ಮಾಡೋದಕ್ಕೆ ಕ್ಯಾಬ್
ರಾಹುಲ್ ಗಾಂಧಿ ಅವರು ಕರೆದಿದ್ರು.